ಸ್ನೇಹಿತರೆ ಈ ವಿಡಿಯೋ ಮುಗಿಯೋದೊಳಗೆ ನಿಮಗೆ ನಮ್ಮ ದೇಶದಲ್ಲಿ ಸತ್ಯನ ಸುಳ್ಳು ಸುಳ್ಳನ್ನು ಸತ್ಯ ಹೇಗೆ ಮಾಡಿ ಜನರಿಗೆ ಒಂಥರ ಗೊಂದಲ ಉಂಟು ಮಾಡ್ತಾರೆ ಜನರ ತಲೆಯಲ್ಲಿ ಯಾವ ಥರ ತುಂಬ್ತಾರೆ ಅನ್ನೋದು ವಿಷಯ ನಿಮಗೆ ತಿಳಿಯುತ್ತೆ ಯಾಕೆಂದರೆ ಇದರಲ್ಲಿ ಆಪರೇಷನ್ ಸಿಂಧೂರ ನಿಲ್ಲಿಸಬೇಕಾದ್ರೆ ಬಾ ಟ್ರಂಪ್ ಯಾರ ಜೊತೆ ಮಾತಾಡಿದ್ದೆ ಏನು ಮಾತಾಡಿದ್ದೆ ಅನ್ನೋದನ್ನು ಅವ್ರ ಕ್ಲಿಪ್ಪಿಂಗ್ ಇದೆ ನೋಡಿ ಇನ್ನೊಂದು ಕ್ಲಿಪ್ಪಿಂಗಲ್ಲಿ ನಮ್ಮ ವಿರೋಧ ಪಕ್ಷದವರು ಯಾವ ಥರ ಮಾತಾಡಿದ್ದಾರೆ ಅಂತ ನೋಡಿ ಇಲ್ಲೇ ತಿಳ್ಕೊಬೋದು ಸತ್ಯ ಯಾವುದು ಯಾವ್ದನ್ನು ಯಾವ ಥರ ತಿರುಗಿಸಿ ಎಷ್ಟು ಚೆನ್ನಾಗಿ ಇಡೀ ದೇಶದ ಜನರಿಗೆ ಮಂಗ ಮಾಡ್ತಿದ್ದಾರೆ into Pakistan on trade. I said, what's going on with you in India? And the hatred was tremendous. Now, this has been going on for a hell of a long time, like uh, with sometimes with different names for hundreds of years. But uh, I said, what's going on? I said, I don't want to make a trade deal. No, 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 we want to make trade deal. I said, no, no, I don't want to make a trade deal with you. You're gonna have a nuclear war. You guys are gonna end up in a nuclear war. And that was very important to them. I said, call me back tomorrow, but we're not gonna do any deals with you or we're gonna put tariffs on you that are so high. You were there, Howard, right? Yeah. You're gonna put. ನೋಡಿದ್ರಲ್ಲ ಸ್ನೇಹಿತರೆ ಟ್ರಂಪ್ ಮಾತಾಡ್ತಾ ಇರೋದು ಪಾಕಿಸ್ತಾನ ಮೋದಿ ಚೋಬೀಸ್ ಅಂದ್ರೆ ಬಂದ ನರೇಂದ್ರ ಮೋದಿ ಚೋಬೀಸ್ ಘಂಟೆ ಮೈ ಪಾ ಘಂಟೆ ರೋಕ್ ದ ಈ ವಿಡಿಯೋ ಅಣ್ಣ ಯಾವ ತರ ಭಾರತದ ಪ್ರಧಾನಿಗೆ ಫೋನ್ ಮಾಡಿ ಹೆಂಗೆ ಅಂತ ಅಣ್ಣನ ಕತೆ ಆದಷ್ಟು ಶೇರ್ ಮಾಡಿ ಧನ್ಯವಾದಗಳು